ಶ್ವೇತಾ ಅಂತ ಹಾಸನದಿಂದ ಕರೆ ಮಾಡ್ತಾರೆ. ಶ್ವೇತಾ ನಮಸ್ತೆ, ತಮ್ಮ ಪ್ರಶ್ನೆ ಏನಿದೆ ಕೇಳಿ.
ಸರ್ ಸರ್ ನನ್ನ ಹೆಸರು ಶ್ವೇತಾ ಅಂತಲ್ಲ, ಶೋಭಾ ಅಂತ.
ಸಾರಿ, ಶೋಭಾ ಅವ್ರು ಹೇಳಿ.
ಹಾಂ ಹೇಳಿ ಶೋಭಾ.
ಸರ್, ನಮ್ಮ ಪಾಪುಗೆ 2 ವರ್ಷ.
ಹ್ಞೂ
ಅದು ರೀಸೆಸ್ ಮಾಡತ್ತ ಇವಾಗ ಸರಿ ಆಗೈತೆ. ರೀಸೆಸ್ ಎಲ್ಲ ತುಂಬ ನೀಟಾಗಿ ಮಾಡ್ತಿದ್ದಾನೆ.
ಹ್ಞೂ
ಆದ್ರೂ ಅಂದರೆ ಹೋಲು ಚಿಕ್ಕದಾಗೈತೆ, ಡಾಕ್ಟ್ರಿಗೆ ತೋರಿಸಿ ಅಂತ ಇದ್ದಾರೆ ಸರ್, ಹೆಂಗೆ ಅಂತ ಹೇಳಿ.
ಈಗ ರೀಸಸ್ ಸರಿಯಾಗಿ ಆಗ್ತಾ ಇರೋದ್ರಿಂದ ಇನ್ಯಾತಕ್ಕೆ ಯೋಚನೆ ಏನಕ್ಕೆ?
ಅಲ್ಲ ಸರ್, ಅದು ಹೋಲು ಮುಚ್ಕೊಂಡ್ ಮುಚ್ಕೊಂಡ್ ಬತ್ತೈತೆ, ಸ್ವಲ್ಪ ವೈದ್ಯರ ಹತ್ರ ತೋರಿಸಿ ಅಂತ ಬೇರೆಯವ್ರು ಹೇಳಿದ್ರು.
ಹ್ಞೂ ಹ್ಞೂ ಅಲ್ಲಲ್ಲ, ಅವ್ರು ಬೇರೆ ಹೇಳೋದು ಏನು ಬೇಡ.
ಅಲ್ಲ, ಯೂರಿನ್ ಪಾಸ್ ನೀಟಾಗಿ ಆಗ್ತಾ ಇದೆಯಾ?
ಈಗ ನಿಮಗೆ ಸರಾಗವಾಗಿ ಹೋಗ್ತಾ ಇದ್ರೆ ಸುಮ್ಮನೆ ಇದ್ಬಿಡಿ.
ಹ್ಞೂ ಸರ್, ಹೋಗ್ತಿದ್ದಾನೆ ಅಲ್ಲ.
ಸರಾಗವಾಗಿ ಹೋಗದೆ ಅದು ಹಿಡಿದು ಹಿಡಿದು ಬಿಡ್ತಿದ್ರೆ ಅಥವಾ ಬಲೂನ್ ಥರ ಊದ್ಕೊಳ್ತಾ ಇದ್ರೆ, ಅಂದರೆ ಉಚ್ಚೆ ಒಯ್ಯೋದಕ್ಕಿಂತ ಮುಂಚೆ ಮುಂಭಾಗದಲ್ಲಿ ಬಲೂನ್ ಥರ ಊದ್ಕೊಂಡು ನಂತರ ಉಚ್ಚೆ ಬರ್ತಾ ಇದ್ರೆ ಆಗ ಬಿಗಿ ಮುಂದೋಗ್ಲಾಗಿದೆ, ಕಿರಿದಾಗಿದೆ ಕಿಂಡಿ ಅಂತ ಅರ್ಥ.
ಇಲ್ಲ ಸರ್. ಇಲ್ಲ.
ಅದು ಸರಾಗವಾಗಿ ಹೋಗ್ತಾ ಇದ್ರೆ ಹೆದರಬೇಡಿ, ಏನು ತೊಂದರೆ ಏನಾಗೋದಿಲ್ಲ.
ಹಾಂ ಹಾಂ
ಹಾಗೂ ನಿಮಗೆ ತೊಂದರೆ ಇದೆ ಅಂತಂದರೆ ಒಂದ್ಸರಿ ಮಕ್ಕಳ ಡಾಕ್ಟ್ರಿಗೆ ತೋರಿಸಿದ್ರೆ ಅವರು ಸಣ್ಣದಾಗಿ ಡೈಲಿಟೇಷನ್ ಮಾಡ್ತಾರೆ. ಕ್ಸೈಲಕೈನ್ ಜೆಲ್ ಹಾಕ್ಬಿಟ್ಟು ಒಂದು ಆರ್ಟ್ರಿ ಫಾರ್ಸೆಪ್ಸ್ ತೆಗೆದುಕೊಂಡು ಮುಂದ್ಗಡೆ ಚರ್ಮ ಇದೆಯಲ್ಲ, ಲಿಂಗಮಣಿ ಮೇಲ್ಗಡೆ ಇರೋದು ಮುಂದೋಗ್ಲು, ಅದನ್ನು ಎಕ್ಸ್ಪ್ಯಾಂಡ್ ಮಾಡ್ತಾರೆ, ಅಂದರೆ ಹಿಗ್ಗಿಸ್ತಾರೆ.
ಹ್ಞೂ ಸರಿ. ಹಾಂ ಹಾಂ.
ಆ ಥರ ನಿಮ್ಗೆ ಆಗೋ ಅನುಮಾನ ಇದ್ದರೆ ಒಂದ್ಸರಿ ಹಿಗ್ಗಿಸ್ಕೊಂಡ್ಬಿಡಿ ಅದನ್ನು.
ಓಕೆ ಶೋಭಾ ಅವರೇ, ಕರೆ ಮಾಡಿದ ಧನ್ಯವಾದ.